ಹಾಯ್ ಸ್ನೇಹಿತರೆ, welcome to Mahithi Guru YouTube channel. ಇವತ್ತಿನ ವಿಡಿಯೋದಲ್ಲಿ ಪಿ ಎಫ್ ಹೇಗೆ ಅಪ್ಲೈ ಮಾಡೋದನ್ನು ನೋಡೋಣ ಬನ್ನಿ. ಗೂಗಲ್ ಆರ್ ಕ್ರೋಮ್ ಬ್ರೌಸರಲ್ಲಿ ಇ ಪಿ ಎಫ್ ಅಂತ ಅಪ್ಲೈ ಮಾಡಿ. ಆಗ ಅದರದ್ದು ಹೋಮ್ ಪೇಜ್ ಓಪನ್ ಆಗುತ್ತೆ. ಫಸ್ಟ್ ಕಾಣ್ತಾ ಇದೆಯಲ್ಲ, ಎಂಪ್ಲಾಯ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಅಂತ, ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಸ್ವಲ್ಪ ವೆಯ್ಟ್ ಮಾಡಿದ್ರೆ ಪಿ ಎಫ್ದು ಮೇನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸರ್ವಿಸ್ಸು, ಎಂಪ್ಲಾಯಿ ಎಷ್ಟು, ಇ ಎಫ್, ಇ ಎಫ್, ಈ ಥರ ಸುಮಾರು ಡ್ಯಾಶ್ ಬೋರ್ಡ್ ಇದೆ. ಈ ಥರ ಸರ್ವಿಸಲ್ಲಿ ಹೋಗಿ ಎಂಪ್ಲಾಯರು, ಎಂಪ್ಲಾಯೀಸ್ ಅಂತ ಇರುತ್ತೆ. ಎಂಪ್ಲಾಯರ್ ಅಂತ ಬಂದರೆ ಎಚ್ ಆರ್ ಅವರು ಹ್ಯಾಂಡ್ಲ್ ಮಾಡ್ತಾರೆ ಇಶ್ಯೂಸ್ನೆಲ್ಲ. ಫಾರ್ ಎಂಪ್ಲಾಯೀಸ್ ಅಂದರೆ ಯಾರು ವರ್ಕ್ ಮಾಡ್ತಾ ಇರ್ತಾರಲ್ಲ ಅವ್ರಿಗೆ. ಅದನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅದು ಬಂದು ನೆಕ್ಸ್ಟ್ ಸರ್ವಿಸ್ ಅಂತ ಇದೆ ನೋಡಿ. ಇದರಲ್ಲಿ member passbook, U A N online, know your claim status, personal portal, ಈ ಥರ ಸುಮಾರು ಆಪ್ಷನ್ಸ್ ಇದೆ. ಇದರಲ್ಲಿ ನಮಗೆ ಬೇಕಾಗಿರೋದು U A N, universal account number ಅಂತಾರಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ಮೇಯ್ನು ಪೇಜು ಓಪನ್ ಆಗುತ್ತೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಪಿ ಎಫ್ ಯಾರು ಅಪ್ಲೈ ಮಾಡಬೇಕು ಅಂತಿದ್ದಾರೋ ಅವರು ಡೈರೆಕ್ಟ್ ಒಂದು ಮೇನ್ ಪೇಜ್ ಅಂತಾನೆ ಹೇಳ್ಬೋದು. ಇದರಲ್ಲಿ ಏನೇನು ಆಪ್ಷನ್ ಇದೆ ನೋಡಿ. ಇಲ್ಲಿ ರೈಟ್ ಸೈಡ್ ಬಂದು active U N, know your U N ಅಂತೆಲ್ಲ ಇದೆ. ಇದು ಯಾವ ಥರ ಮಾಡುವಂತ ಮುಂದೆ ನೋಡೋಣ. ಅದಕ್ಕೆ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳು ಇನ್ನು ಮುಂದೆ ಹಾಕ್ತಾ ಇರ್ತೀವಿ, ನಿಮ್ಗೆ ಹೆಲ್ಪ್ ಆಗುತ್ತೆ. ಪಿ ಎಫ್ ಯಾರೆಲ್ಲ ಅಪ್ಲೈ ಮಾಡಬೇಕು ಅಥವಾ ಪಿ ಎಫ್ ಪಾಸ್ವರ್ಡ್ ಚೇಂಜ್ ಮಾಡೋದು ಹೆಂಗೆ, P F U A number active ಮಾಡೋದು ಹೇಗೆ, ಪಿ ಎಫ್ ರಿಲೇಟೆಡ್ ಆಗಿರ್ಬೋದು, ತುಂಬ ವಿಚಾರಗಳನ್ನ ಈ ಚಾನಲಲ್ಲಿ ಹಾಕ್ತೀವಿ, ನೋಡ್ಕೊಳ್ಳಿ. ಈ ಥರ ಪೇಜ್ ಓಪನ್ ಆದಮೇಲೆ ನಿಮಗೆ ಬಲಗಡೆ ಇದೆ ನೋಡಿ, ಯು ಎನ್, ಪಾಸ್ವರ್ಡು, ಕ್ಯಾಪ್ಚೆ ಅಂತ. ಇಲ್ಲಿ ಯು ಎ ನಂಬರ್ ಹಾಕಬೇಕು. ಎಕ್ಸಾಕ್ಟ್ ಯು ಎ ನಂಬರ್ ಹಾಕಿ ನಿಮ್ಮದು ಪರ್ಸನಲ್ ಪಾಸ್ವರ್ಡ್ ಹಾಕ್ಬಿಟ್ಟು ಅಲ್ಲಿ ಕ್ಯಾಪ್ಚೆ ಏನಿದೆಯೋ ಆಸ್ it is ಹಾಕಿದ್ರೆ ಮಾತ್ರ ನಿಮ್ಮದು ಓಪನ್ ಆಗೋದು. ಬಟ್ ಡೈರೆಕ್ಟ್ ಓಪನ್ ಆಗಲ್ಲ. ಸೆಕೆಂಡರಿ ಸೇಫ್ಟಿಗೋಸ್ಕರ ನೀವು ಏನು ನಂಬರ್ ಕೊಟ್ಟಿರ್ತೀರೋ ಅದು ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಆರು ನಂಬರ್ ಒ ಟಿ ಪಿ ಹಾಕಿದ್ರೆ ಮಾತ್ರ ಅದು ಓಪನ್ ಆಗೋದು. ಈಗ ಸೆಂಡ್ ಆಗಿದೆ ನೋಡಿ ಒ ಟಿ ಪಿ. ಈಗ ಒ ಟಿ ಪಿ ಹಾಕ್ತಾ ಇದ್ದೀನಿ. ಆರು ನಂಬರ್ ಒ ಟಿ ಪಿ ಹಾಕ್ಬಿಟ್ಟು ಜೊತೆಗೆ ಕ್ಯಾಪ್ಚಾ ಅಂತ ಇರುತ್ತಲ್ಲ, ಅಲ್ಲಿ ಅದನ್ನ ಹಾಕಿದ್ರೆ ಹಾಕ್ತಾ ಇದ್ದೀನಿ. ಕರೆಕ್ಟಾಗಿ ಹಾಕ್ಬೇಕು, ಒಂದು ನಂಬರು ಮಿಸ್ ಮಾಡೋಂಗಿಲ್ಲ, ಮಿಸ್ ಮಾಡಿರೋದು ತಗೊಳ್ಳಲ್ಲ. ಹಾಕಿ ಸಬ್ಮಿಟ್ ಕೊಟ್ಟರೆ ಸ್ವಲ್ಪ ಹೊತ್ತಾದ್ಮೇಲೆ ಹಾಂ ಇದೆ ನೋಡಿ ನಿಮ್ಮದು ಲಾಗಿನ್ ಆಗಿದಾಗ ತೋರಿಸೋ ಡೀಟೇಲ್ಸು. ಇದು ರೈಟ್ ಸೈಡು ಇದೆ. ಇದರಲ್ಲಿ home, view, manage account, online service ಅಂತ ಸುಮಾರು ಆಪ್ಷನ್ ಇದೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇದು ಅಮೌಂಟ್ ಯಾವ ಥರ ವಿತ್ಡ್ರಾ ಮಾಡೋದು, ಪ್ರೊಫೈಲ್ ಯಾವ ಥರ ಎಡಿಟ್ ಮಾಡೋದು, ಕ್ಲೈಮ್ ಸ್ಟೇಟಸ್ ಚೆಕ್ ಮಾಡೋದು ಹೇಗೆ, ಅದನ್ನೆಲ್ಲ ತಿಳ್ಕೊಳ್ಳೋಣ. ಅದಕ್ಕೋಸ್ಕರ ದಯವಿಟ್ಟು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನಾನ ಡೌಟ್ಸ್ ಇದ್ದರೆ ಕೆಳಗಡೆ ಕಮೆಂಟ್ ಮಾಡಿ. ಅಕಸ್ಮಾತ್ ಪಿ ಎಫ್ ಅಪ್ಲೈ ಮಾಡ್ಬೇಕಂದ್ರೆ ಇನ್ಸ್ಟಾಗ್ರಾಮಲ್ಲಿ ನಮ್ಮದು ಅಕೌಂಟ್ ಇದೆ, ಫಾಲೋ ಮಾಡಿ, ಮೆಸೇಜ್ ಮಾಡಿ ಮಾಡ್ಕೊಳ್ಳಿ.